ಚಿಲ್ಲರ ಹುಡುಗಿ ಅಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗಾಕಿ ನಿನ್ನ ಸುಡತಿದ್ನ. ಲವರ್ಸ ತಾಳಂತ ಅದ ಗೋಂಗಿನಾಗ ಸಿಕ್ಕಂಗ
ಕುಡುದ ಊರೂರ ನಾನ ತಿರುಗ್ತಿದ್ನೆ, ಅದ ಗುಂಗಿನಾಗ ಲವರ್ಸ ತಾಳ ಸಿಕ್ಕಂಗ ಕುಡದ ತಿರುಗ್ತಿದ್ನೆ.
ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ನಿನ್ನ ಸುಡುತ್ತಿದ್ದ.
ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗಾಕಿ
ಲವ್ವರ್ ಸತ್ತಾಳಂತ ಅದ ಗುಂಗಿನಾಗ ಸಿಕ್ಕಂಗ ಕುಂತ ಕುಡಿತಿದ್ನ. ಲವ್ವರ್ ಸತ್ತಾಳಂತ ಅದ ಗುಂಗಿನ ಸಿಕ್ಕಂಗ ಕುಂತ ಕುಡಿತಿದ್ನ.
ಅಲ್ರಿ, ಎಲ್ಲಿ ಹಾಳಾಗ್ ಹೋಗಿರ್ಬೇಕಂತ ಈ ಚಂದ್ರ ನನಗ ಕೆಲಸ ಹುಡ್ಕೊಂಡು ಬರ್ತಾನ ಅಂತೇಳಿ ಎರಡು ದೋಸ ಆತು, ಒಟ್ಟ ಭೇಟಿನ ಇಲ್ರಿ. ಆ ಪಂಡಿತ ನನ್ ಕೇರು ಅವ ಇಲ್ಲ ಅಂತಾನ, ನಮ್ಮ ಮುದುಕಪ್ಪಣ್ಣ ಕೇರು ಅವು ಭೇಟಿ ಆಗಿಲ್ಲ ಹುಡುಗ ಅಂತಾನ, ನಮ್ಮ ರಾಮಣ್ಣ ಕೇರು ನಾನು ಆಡ ಬಿಟ್ಕೊಂಡ್ ಹೋಗಿನ ಹುಡುಗ ಆಕಿ ಭೇಟಿ ಆಗಿಲ್ಲ ಅಂತಾನ. ಓಹೋ, ಹಾಡ್ಕೊಂತ ಕುಣ್ಕೊಂತ ಎತ್ಲಾಗ ಬರತ್ತಾಳು. ಬರ್ಲೆ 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 ಬರ್ಲೆ. ಬಾದಾಮಿ ಹುಡುಗಿ ಸಂದ್ರ್ಯಾಗ ಸೀರಿ ಅಭಿಶಾಳ, ನಂದ್ಯಾರ ಹುಡುಗನ ತಲಿಯ ಈಕಿ ಕೆಡಿಸಾಳ.
ಬಾದಾಮಿ ಹುಡುಗಿ ಸಂದ್ರಗ ಸೀರಿ ಬಿಸಾಳ, ದುಡನಟ್ಟಿ ಹುಡುಗನ ತಲಿಯ ಈಕಿ ಕೆಡಿಸಾಳ. ಬಾದಾಮಿ ಹುಡುಗಿ ಸಂದ್ರಗ ಸೀರಿ ಬಿಸಾಳ, ದುಡನಟ್ಟಿ ಹುಡುಗನ ತಲಿಯ ಈಕಿ ಕೆಡಿಸಾಳ. ಜಾತ್ರೆಯನೋ ಮಾಡಿ ನಾಟಕ ಮಾಡಕ ಬಂದಾಳ, ಕೊಲಕರದಾಗಿನ ಕೊಬ್ಬರಿ ಅದೆಲ್ಲ ತಿನಿಸಾಳ. ಬಾದಾಮಿ ಹುಡುಗಿ ಸಂದ್ರಗ ಸೀರೆ ಎಬಿಸಾಳ, ಮಾಲ್ತಿನ್ನಿ ಹುಡುಗನ ತಲಿಯ ಈಕಿ ಕೆಡಿಸಾಳ.
ಒಂಟಿ ಹೋಗ ಚಿಲ್ಲರ ಗಂಡಸ, ಅದರಾಗಲಿ ನನಗ ತ್ರಾಸ, ಸೊತ್ತಿಲ್ಲ ನಿನ್ನ ಮನಸ, ಕಲ್ ಹಾಕಿದ ಕಟ್ಟಿದ ಕನಸ, ನಿನ್ನಂತ ಹುಡುಗರು ನೋಡ್ತೀನಿ ಹೋಗೋ ದಿವಸ, ನನ್ನ ಹುಡುಗಿನ ಮಾಡ್ಕೊಂಡಲ್ಲ ಮಿಸ್ಸ. ದಿಲ್ಬರ್ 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 ದಿಲ್ಬರ್.
ತೊಟ್ಟಗೋ ಬ್ಯಾಡಿನ ಪರ್ಕಾರ ದೊಡ್ಡಕ್ಕಿಯಾಗಿದೆ ಭರ್ಪೂರ, ತೊಟ್ಟಗೋ ಬ್ಯಾಡಿನ ಪರ್ಕಾರ ದೊಡ್ಡಕ್ಕಿಯಾಗಿದೆ ಭರ್ಪೂರ. ದುಡನಟ್ಟಿ ಹುಡುಗರ ಹೊಡೆದರ ಗಿಂಡಿ ಹುಷಾರ, ದುಡನಟ್ಟಿ ಹುಡುಗರ ಹೊಡೆದರ ಗಿಂಡಿ ಹುಷಾರ.
ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ನನ್ನ ಹೃದಯದ ಚೋರ, ಚಲುವ ರಾಜಕುಮಾರ, ಚಲುವ ರಾಜಕುಮಾರ ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ನನ್ನ ಹೃದಯದ ಚೋರ, ಚಲುವ ರಾಜಕುಮಾರ, ಚಲುವ ರಾಜಕುಮಾರ.
ಶ್ರಾವಣ ಮಾಸದಾಗ ಹೂವಿನ ಹಾಸಿಗ್ಯಾಗ, ಶ್ರಾವಣ ಮಾಸದಾಗ ಹೂವಿನ ಹಾಸಿಗ್ಯಾಗ ನನ್ನ ನೋಡಿ ನಕ್ಕಾಗ ಹಿಡದತಿ ಪ್ರೀತಿಯ ಗುಂಗ, ಹಿಡದತಿ ಪ್ರೀತಿಯ ಗುಂಗ.
ಹೌದಾ? ಹಣ್ಣು ಬೇಕೇನ್ರಿ? ಹಣ್ಣು, ಮೋಸಂಬಿ ಹಣ್ಣು, ಸೇಬು ಹಣ್ಣು, ಯಾರಿಗ್ ಬೇಕವ್ರು ಬರ್ರಿ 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 ರೀ, ಸ್ವಲ್ಪ ದಾರಿ ಬಿಡ್ರಿ.
ಬರ್ರಿ. ಅಯ್ಯ ಚಂದ್ರಿ, ತಲಿ ಮ್ಯಾಗ ಬುಟ್ಟಿ ಹೋಯ್ತಿಯಲ್ಲ, ಏನದ?
ಏನಂತ ಕೇಳ್ತಿಲ್ಲ, ಹಣ್ಣು ಹಣ್ಣಿನ ವ್ಯಾಪಾರ ಮಾಡಾಕತ್ತೀನ.
ಹೌದು, ಹೋಗ್ಲಿ ಬಿಡ. ನನಗೊಂದು ಕೆಲಸ ಕೊಡಸ್ನಂದಿದ್ಯಲ್ಲ, ಏನಾತು?
ಅಯ್ಯ ನಿನ್ ಹೆಣ ಎತ್ಲಿ, ನಿನ್ ಲವರ್ ನಿನಗ್ ಸಿಗ್ಲಾರ್ದಂಗ ಎಲ್ಲಾರು ಓಡ್ ಹೋಗ್ಲಿ. ಏ ನನಗ ವ್ಯಾಲಸ್ ಇಲ್ಲಾರ್ದ ನಾ ಸಾಯಕತ್ತೀನಿ, ನಿನಗ ಎಲ್ಲಿಂದ ಕೆಲಸ ಅಂದ್ಕೊಳ್ಳಿಲ್ಲ ಅಂತೀನ.
ಹೋಗ್ಲಿ ಬಿಡ, ತೋರ್ಸ ನೋಡೋಣ ನಿಂದ.
ಏ ಏನ್ಲದು ತೋರ್ಸೋದ?
ಅದ ಚಂದ್ರಿ, ಬುಟ್ಟ್ಯಾಗಿನ ಹಣ್ಣು ತೋರ್ಸಂದೆ.
ಹಂಗಂದ್ಯಾ? ಹಂಗಂದ್ರ ಹಿಡ್ಕೋ.
ಏನ್ ಹಿಡ್ಕೋದ ಚಂದ್ರಿ?
ನಾ ಹೇಳಿದ್ದು ನನ್ನ ಬುಟ್ಟಿನ ಕೆಳಗಿಳಿಸ್ತೀನಿ ಹಿಡ್ಕೋ ಅಂದೆ.
ನೀ ಹಿಡ್ಕೋ ಅಂತೇಳಿ ಪರ್ಮಿಷನ್ ಕೊಟ್ರ ಇಂತ ತಂಡ್ಯಾಗ ನಾ ಬಿಟ್ಟಿನ. ನೀ ಬೀಡಂದ್ರು ಬಿಡವನಲ್ಲ ಈ ಹುಡುಗ.
ಯಪ್ಪ ಮತ್ತ ಮುಟ್ಟಾಕ್ ಹೋಗಿ ನನ್ನ ಬುಟ್ಟಿಗೆ ಏನಾರ ಪೆಟ್ ಗಿಟ್ಟ ಹಚ್ಚಿದೆ ಅಂತೀನ.
ಇಲ್ಲಳ, ನಾನು ನೋವಾಗದಂಗ ಇಡ್ತೀನಿ,
ಏನ್ ಇಡ್ತಿ?
ಬುಟ್ಟಿ ಇಡ್ತೀನಂದೆ.
ಹಾ ಇಳಸ್.
ಚಂದ್ರಿ, ಎತ್ತ ಅರಿಬಿ ಕಣ್ಣು ತುಂಬ ನೋಡ್ತನ ಒಂದ್ ಸಾರಿ.
ಆ ಏನದ್ ಎತ್ತದ ಹಂಗ ಎರ್ಬಿ ಎತ್ತ ಎತ್ತ ಅನ್ನಕತ್ತಿಯಲ್ಲ?
ತೋ ತೋ ತೋ, ಈ ಹೆಣ್ಮಕ್ಳ ಬುದ್ಧಿನ ಅಷ್ಟ ಅಂತೀನಿ. ಬುಟ್ಟಿ ಮ್ಯಾಗಿನ ಅರಿಬಿ ಹತ್ತಂದ್ರ ಏನಾರ ಅಪರಾಧ ತಿಳ್ಕೊತಾವ ಇವತ್ತು ಹುಡುಗ್ಯಾರ.
ಹಿಂಗಂದ್ಯಾ? ಹಂಗಂದ್ರ ಎತ್ತೀನಿ ನೋಡ್ಕೋ ನೀನ ಸಾಕಾಗಷ್ಟವರ್ಕು.
ಮುಟ್ಟಿ ನೋಡ್ನಿ ಅಂದ್ರ ಹಣ್ಣು ಹೆಂಗೈತಿ ಅನ್ನೋದ ಗೊತ್ತಾಕೈತಿ.
ಏ ಮುಟ್ಟಕ್ ಹೋಗ್ಬೇಡ, ಅವನು ಮುಟ್ಟಿ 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 ಮಾಡಿ ಮತ್ತೆ ಮೆತ್ತ ಮಾಡಿಗಿಟ್ಟಿ ಅವನ.
ಏ ಚಂದ್ರಿ, ಮಾಡು ಮುಂದ ಮುಟ್ಟಿ ಮುಟ್ಟಿ ನೋಡ ಮಾಡ್ಬೇಕ.
ಏನದು ಮಾಡುವುದು?
ಅದ ವ್ಯಾಪಾರ ಚಂದ್ರಿ, ವ್ಯಾಪಾರ.
ಅಯ್ಯಯ್ಯ ನೀನು ವ್ಯಾಪಾರನ ನೋಡ್ ದೋಸ್ತ, ನೀನು ಬಡ ಬಡ ವ್ಯಾಪಾರ ಮಾಡ್ತಿದ್ರ ಮಾಡು, ಯಾಕಂದ್ರ ನಾನು ಮುಂದಿನ ಹುಳಿಗೆ ಹೋಗ್ಬೇಕು, ಇಲ್ಲಾಂದ್ರ ನಿಮ್ಮಂತಲ್ಲ ಹಕ್ಕಿಗಳು ಗೂಡ್ ಸೇರ್ಕೊಂತಾವ್.
ಹಂಗಾದ್ರ ಸ್ವಲ್ಪ ಶಾಂಪಲ್ ಕೊಡ ನೋಡುನು.
ಏನದು ಶಾಂಪಲ್?
ಹಣ್ಣ
ಏನ್ ಕೊಡ್ಲಿ ಶಾಂಪಲ್?
ಹಣ್ಣ ಹಣ್ಣ ಹಣ್ಣ.
ಅದು ಕೈ ಕೈ ಕೈಗಿನ ಪಾರ್ಸಿ ಬಡ್ದ ಸರಿ ಆತ ಕೊಡ್ತೀನಿ ಸರಿ. ಆ ಮಾಮಂದೇನ್ ಕೇಳ್ತಿಯಪ್ಪ ನೀ? ಅವನ್ ತಗೊಂಡೇನ್ ಉಪ್ಪಾಕ್ ನೆಕ್ಲಿ, ಇವನ್ನ ನೆಕ್ಕೋದಾಗಲ್ಲ ಇಲ್ಲಿ. ಏ ತಡಿ, ಯಾಕೆ ಅವಸರ ಮಾಡಾಕತ್ತಿ? ಬರ್ಗೆಟ್ ಕುಂತೇನ? ಬರ್ಗೆಟ್ ನಾಯಿ ಅಂತ ಅವನ ಇವ್ನವ್ನ ಹಡಪತ್ತಿದ್ ನಾಯಿ ಹೇಗೇನ ಮಗ ನೋಡಿ ಹೆಂಗ್ ನೋಡಕತ್ತಾನ. ಮಾಮರ ಶಾಂಪಲ್ ಅಂದ್ರಲ್ಲ, ಶಾಂಪಲ್ ಕೊಡ್ತೀನಿ ತಗೋರಿ ಹಂಗಂದ್ರ ನೋಡ್ರಿ. ಅವ ಎಲ್ಲ ತಿಂದು ಮುಗಿಸ ಕೈ ಬಿಡವ ಇಲ್ಲೇ. ಯಾಯ್
ಏ ಚಂದ್ರಿ,
ಆ
ಈ ಹಣ್ಣ ಮೆತ್ತ ಮೆತ್ತಗ ಮೆತ್ತ ಮೆತ್ತಗೈತಿ. ಆ ಎರಡು ತುಂಬಿದ್ದು ಸೇಬು ಹಣ್ಣು ಕೊಡ ನೋಡುನು.
ಎಟ್ರ ತಿಂಡೇವಿರ್ಬೇಕ್ಲಿ ಅಂತೀನಿ ನಾನು. ನೀನು ಅವನವನ್ ಹಗರ ಬುಗ್ರ ತಿಂಡ್ರಿ ಮಗ ಅಲ್ಲಿವ. ಏಳೂರ್ ನೀರ್ ಕುಡ್ದಿರ್ಬೇಕ್ ಮಗ, ಒಂದ ಹಳ್ಳದ ನೀರ್ ಕುಡ್ದಾವ ಅಲ್ಲಿವ. ಗೊತ್ತಾಯ್ತ್ ನನಗ, ನೀ ಎಷ್ಟು ಡಿಮಾಕ್ ಮಾಡಾಕತ್ತಿ ಅಂದ್ರ ನನ್ನಿಂದ ಮಾಜಿ ಡವ್ ಇಲ್ಲಿ ಎಲ್ಲೇ ಹೋಗದೈತೆ ಅಂದಂಗ ಆತ್. ಅದಕ್ಕ ಈ ನಮ್ಮನೆ ಹೊರ್ಯಾಕತ್ತಾನ ಲೇ. ನಿಮ್ಮಂತವ್ರ ಚಟ ನೋಡ್ ನೋಡಿ ಅವನವ್ನ ನಿಮ್ಮಂತ ಮಂಡ್ ಗಂಡಸ್ರ ಎಷ್ಟು ಮಂದಿ ನೋಡಿಲ್ಲ. ಸರಿ ದಾರಿ ಬಿಡು, ನೀ ಅಂತ ವ್ಯಾಪಾರ ಮಾಡಂಗಿಲ್ಲ.
ತಡಿ ತಡಿ ಚಂದ್ರಿ, ಗಡಿಬಿಡಿ ಮಾಡಿ ಕೆಡಸ್ಕೋಬೇಡ. ಶಾಂಪಲ್ ನೋಡ್ದ ಹೆಂಗ್ ಮಾಡ್ದ ವ್ಯಾಪಾರ ನೀನ ಹೇಳು.
ಅಲ್ಲ, ನೀ ವ್ಯಾಪಾರ ಮಾಡವಲ್ಲ ಬಿಡವಲ್ಲ, ನಿಮ್ಮಂತ ಮಣ್ಣು ಗಂಡಸ್ರನ್ನ ಎಷ್ಟು ಮಂದಿ ನೋಡಿಲ್ಲ. ನನ್ನ ಸರಿ ದಾರಿ ಬಿಡು, ನಾ ಇನ್ ಹೊಕ್ಕಿನಿ.
ತಡಿ ತಡಿ ಚಂದ್ರಿ, ಗಡಿಬಿಡಿ ಮಾಡಿ ಕೆಡಸ್ಕೋಬೇಡ. ಈ ನಂದ್ಯಾರ ಹುಡುಗರು ವ್ಯಾಪಾರ.
ಏ ಹುಡುಗ, ನಿನ್ನ ಹತ್ರ ಇಲ್ಲ ಕಾಸು, ಮಾಡಬೇಡ ನನಗ ತ್ರಾಸು, ಆಮೇಲೆ ಬರ್ತೈತಿ ನನಗ ಸುರುಸು.
ತಿಳಿಬೇಡ ಹುಡುಗಿ ನನ್ನ ತಡ ಕ್ಲಾಸ, ಸುತ್ತ ಹಳ್ಳ್ಯಾಗೈತಿ ನನ್ನ ವರ್ಚಸ. ನೀ ಹೂ ಅಂದ್ರ ಮಾಡ್ತನ ಬುಟ್ಟಿ ಪರ್ಚಸ.
ಆ ಮಾತ್ನಾಗ ಐತಿ ನೀನು ಸೊಗಸು, ಹಿಂಗ ಮಾಡಕತ್ರ ಬರ್ತೈತಿ ಬಸ್, ಆಮೇಲೆ ಆಕತಿ ಪಾಸ್.
ಕಂಡಿನಿ ಮದ್ವಿ ಕನಸ, ಮಾಡು ಈಗ ನೀ ಮನಸ, ಆಗೋದು ನನಸ ನನಸ.
ಆಹಾ, ಹಿಂಗ ನೀ ಸೊಗಸಿದೆ ಅಂದ್ರ ಆಮೇಲೆ ಬರ್ತೈತಿ ನಿನ್ ಮೇಲೆ ಅತ್ಯಾಚಾರದ ಕೇಸ್.
ಮಾತಿನಲ್ಲಿ ಮಾಡಿದಿ ನೈಸ, ಸುಂದರ ಸ್ತ್ರೀಯರಿಗೆ ನಾನೇ ಬಾಸ. ನೀ ಹೂ ಅಂದ್ರ ಏರಿಸ್ತೀನಿ ವರ್ಷ.
ತಿಂದಿ ಏನ ಪ್ರೀತಿಲೇ, ಆಮೇಲೆ ನನಗೂ ತಿನ್ನಿಸು ಒಂದು ಗೇಸ್, ಆ ನಂತರ ಆಕೈತಿ ನೀನೇ ನನ್ನ ಅರಸು.
ಏನ ಕಿಚ್ಚ ಕುಣಿ ತಾಳೋ ಯಪ್ಪ ತಕ್ಕತೈ, ಮಾವ ಅಂದ ಬಡಸ ತಾಳೋ ಮೈಗಿ ಮೈ. ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೊಯ್ ಸೊಯ್ ಹೊಂಟಂಗ ರೈ ರೈ. ಏನ ಕಿಚ್ಚ ಕುಣಿ ತಾಳೋ ಯಪ್ಪ ತಕ್ಕತೈ, ಮಾವ ಅಂದ ಬಡಸ ತಾಳೋ ಮೈಗಿ ಮೈ. ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೊಯ್ ಸೊಯ್ ಹೊಂಟಂಗ ರೈ ರೈ ಸೊಯ್ ಸೊಯ್ ಹೊಂಟಂಗ ರೈ ರೈ. ಏನ ಆದ್ರ ಬಿಡುವುದಿಲ್ಲ ನೋಡ ಒಟ್ಟ ಕೈ, ಎಲ್ಲದಕ್ಕೂ ಆಗಿ ನಿಂತೇನು ನಾನು ಸೈ. ಬೇಡ ಅಂದ ಮಾಡಬೇಡ ನೀ ಒಟ್ಟ ಬಾಯ್, ಕುಣಿ ಬಾ ನಡ್ಜೋಡಿ ತಕ್ಕತೈ, ಕುಣಿ ಬಾ ನಡ್ಜೋಡಿ ತಕ್ಕತೈ.
ಹೊಡಿ ಬ್ರೇಕ್ ಡ್ಯಾನ್ಸ್, ಸಿಕ್ಕೈತಿ ಚಾನ್ಸ್, ಹಗರೈತಿ ವಯಸ್ಸ, ಡ್ಯಾನ್ಸ್ ಬಿಟ್ಟಂಗ ರೇಸ್. ಸೊಂಟ ಎತ್ತಿ ಕುಣಸ, ಬಾದಾಮಿ ಪೀಸ, ನಿನ ಮ್ಯಾಲ ಮನಸ್ಸ ಕಾಣತನ ಕನಸ, ವಯಸ್ಸ ಇದ್ದಾಗ ಮಾಡೋನು ಬಾಸರಸ. ಏನ ಗಿಚ್ಚ ಕುಣ್ಣಿ ತಾಳು ಯಪ್ಪ ತಕ್ಕ ತೈ, ಮಾವ ಅಂತ ಬಡಸ ತಾಳು ಮೈ ಈಗಿ ಮೈ. ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ, ಸೊಯ್ ಸೊಯ್ ಹೊಂಟಂಗ ರೈ ರೈ. ಅತಿ ಗೋಧಿ ಬಣ್ಣ, ಜವಾರಿ ಹೆಣ್ಣ, ಬಿಡುದುಲ್ಲ ನಿನ್ನ, ಹುಚ್ಚ ಹಿಡಿಸಿದಿ ನನ್ನ. ಹರಿಯದ ಯೌವನ ಅರ್ಚನಾನ ನೀನ, ಮಲ್ಲಿಗೆ ಹೂವಿನ ಪರಿಮಳ ನೀನ, ಯಾರು ಮುಟ್ಟಿದಂಗ ಕಾಣುದಿಲ್ಲೋ ಈ ಹೆಣ್ಣ. ಏನ ಗಿಚ್ಚ ಕುಣ್ಣಿ ತಾಳೋ ಯಪ್ಪ ತಕ್ಕ ತೈ, ಮಾವ ಅಂದ ಬಡಸ ತಾಳ ಮೈ ಈಗಿ ಮೈ. ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ, ಸೊಯ್ ಸೊಯ್ ಹೊಂಟಂಗ ರೈ ರೈ, ಸೊಯ್ ಸೊಯ್ ಹೊಂಟಂಗ ರೈ ರೈ.
ಲೇ ಇಂದ್ರ, ಸಾರಿ ಚಂದ್ರ, ನಾ ಹಣ್ಣಿನ ವ್ಯಾಪಾರ ಮಾಡಕ್ ಹೋಗಿನ, ಏನ್ ಬರ್ಲಿ ಹಂಗಂದ್ರ?
ಇನ್ನೊಂದು ಹೋಗದ್ ಹೋಗಲ.
ಇನ್ನೊಂದ ತಂಡ ನಾವ ಶೆಡ್ಡಾಕತ್ತೀವಿ ಇನ್ನೊಂದ್.
ಏ ಹೋಗ ಹುಡುಗಿ ಹೋಗ. ಚದುರಂಗದ ಮಂಚದ ಮ್ಯಾಲ ನೀನ್ ಕೂಡ ಚಲ್ಲಾಟ ಆಡ್ಲಿಲ್ಲ ಅಂದ್ರ ನನ್ನ ಹೆಸರು ದುಂಡಾನಟ್ಟಿ ಹುಡುಗ ಅಲ್ಲ.